ಅದೇನು ಬರೆಯೋಕ್ಕಾಗಿರೋದ? ಏ చెప్తాను ఉండు.
No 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 no.
ಇದು ಬರೆಯೋದು ಎತ್ಕೊಂಬಾರ ಸ್ವಲ್ಪ ಕೇಕ್ ದೇವಸ್ಥಾನ ಹತ್ರ.
43ನೇ ವರ್ಷ ಎಲ್ಲೇ ಒಂದು ಕಡೆ ಬರುತ್ತೆ.
ಅದು 43ನೇ ವರ್ಷದ್ದು ಅದು ಬರ್ದಿಲ್ಲ ನೋಡಿ.
Part 3. Paste paste.
ಹಾಂ.
ಹಂಗೆ ಮೇಲೆ. ನಿಮ್ಮ ಸ್ವಲ್ಪ ಜೋರಾಗಿ ಹೇಳ್ರಿ. ನಾನು ಹಾಗೆ ಮಾತಾಡ್ಬೋದು ಅಣ್ಣ. ಕಿರಣ್ ಬಾ ಅಣ್ಣ. ಮುನಿರತ್ನ ಅಣ್ಣ.
ఎవరు నా చేతులు కేక్ వచ్చే వరకు.
ಇವತ್ತಿನ ದಿನ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಸಮೃದ್ಧಿ ವಿ ಮಂಜುನಾಥ್ರವರ 43ನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಪುರಾಣ ಪ್ರಸಿದ್ಧ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಅಭಿಷೇಕಕ್ಕೆ ಬಂದು ನಮ್ಮ H ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ JDS ಕಾರ್ಯಕರ್ತರು, ಮುಖಂಡರುಗಳು ಎಲ್ಲ ಸೇರಿ ಇವತ್ತು ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ಮೊದಲನೇದಾಗಿ ನಮ್ಮ H ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಮಂಜಣ್ಣ ಅವರು ಒಳ್ಳೆಯ ಉನ್ನತ ಸ್ಥಾನಕ್ಕೇರಬೇಕು, ರಾಜಕೀಯವಾಗ್ಬೋದು, ಅವರ ಆರೋಗ್ಯ ಐಶ್ವರ್ಯ ಎಲ್ಲದರಲ್ಲೂ ಅವರು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ದೇವರು ಒಳ್ಳೆಯ ಆಶೀರ್ವಾದ ಮಾಡಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ಒಳ್ಳೇದಾಗಲಿ.
ಸರಳವಾಗಿ ಆಚರಣೆ ಮಾಡೋ ಮುಖಾಂತರವಾಗಿ ಒಂದು ಜನ್ಮದಿನಾಚರಣೆ ಅಂತಂದರೆ, ಹುಟ್ಟುಹಬ್ಬ ಅಂತಂದರೆ ಇನ್ನೊಬ್ಬರಿಗೆ ನಾವು ಉದಾಹರಣೆ ಆಗಬೇಕು ಹೊರತು ಇನ್ನೊಬ್ಬರಿಗೆ ನಾವು ಅನಾನುಕೂಲ ಆಗಬಾರ್ದು. ಇವತ್ತು ನನ್ನ ಮನೆ ದೇವರು, ನನ್ನ ಆರಾಧ್ಯ ದೈವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾನು ಮತ್ತು ನನ್ನ ಪತ್ನಿ ಬಂದು ಇವತ್ತಿಂದ ಶನಿವಾರ ಶನಿವಾರ ಯಥೇಚ್ಛವಾಗಿ ಭಕ್ತಾದಿಗಳು ಬರ್ತಾಯಿದ್ರು. ಎಲ್ಲೋ ಒಂದು ಕಡೆ ಕೊರತೆ ಇತ್ತು. ಇವತ್ತು ಶನಿವಾರದಿಂದ ಬಹುಶಃ ಮುಂದಿನ ದಿವಸಗಳಲ್ಲಿ ಎಲ್ಲ ದಿವಸಗಳಲ್ಲಿ ಕೂಡ ಶನಿವಾರ ದಿವಸ ಬರ್ತಕ್ಕಂಥ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ವಿ. ಇವತ್ತಿಂದ ಸ್ಟಾರ್ಟ್ ಆದರೆ ಖಂಡಿತವಾಗ್ಲೂ ಆ ಭಗವಂತ ಎಷ್ಟು ದಿವಸ ಅಧಿಕಾರ ನಾನು ಕೊಟ್ಟಿರ್ತಾನೆ ಅಷ್ಟು ದಿವಸ ಕೂಡ ಪ್ರತಿ ಶನಿವಾರ ಕೂಡ ಎಲ್ಲ ಭಕ್ತಾದಿಗಳಿಗೂ ಅನ್ನಸಂತರ್ಪಣೆಯನ್ನ ಮಾಡ್ಬೇಕಂತ ತೀರ್ಮಾನ ಮಾಡಿ ಇವತ್ತನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಇಷ್ಟು ಚೆನ್ನಾಗಿರ್ತಕ್ಕಂಥ ದೇವಸ್ಥಾನದಲ್ಲಿ ಗೋವುಗಳು ಒಂದು ಕೊರತೆ ಇತ್ತು. ಇವತ್ತಿಂದ ಒಂದು ಗೋದಾನ ಮಾಡೋ ಮುಖಾಂತರವಾಗಿ, ಗೋಶಾಲೆ ಓಪನ್ ಮಾಡೋ ಮುಖಾಂತರವಾಗಿ ಇವತ್ತು ಒಂದು ವಿಜೃಂಭಣೆಯಿಂದ ಗೋಶಾಲೆ ನಮ್ಮ ಜೊತೆ ಇರಲಿ, ದೇವಸ್ಥಾನದ ಇರ್ಲಿ ಯಾಕಂದ್ರೆ ಇವತ್ತು ಗೋಶಾಲೆ ಓಪನ್ ಮಾಡ್ತಾ ಇದೀವಿ. ಸೊ ನನ್ನ ಇವು ಹೆಚ್ಚುಗೊಲ್ಲಿ ಪಂಚಾಯತಿಯಿಂದ, ಗೊಲ್ಲಹಳ್ಳಿ ಪಂಚಾಯತಿಯಿಂದ ಬಂದು ನನ್ನ ವಿಶೇಷ ಮಾಡಿ ನನ್ನ ಆರೋಗ್ಯ ಮತ್ತು ನನ್ನ ಮುಂದಿನ ದಿವಸದ ಆಡಳಿತ ಚೆನ್ನಾಗಿರ್ಲಿ ಅಂತ ವಿಶ್ ಮಾಡಿದ್ದಕ್ಕೆ ಎಲ್ಲ ನನ್ನ ಯುವ ಮಿತ್ರರಿಗೂ ಎಲ್ರಿಗೂ ಅನ್ಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.